ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳು. ಕರ್ನಾಟಕ ಭವನದ ಇತಿಹಾಸದಲ್ಲಿ ನಮ್ಮ ಸರ್ಕಾರ ನಿಮ್ಮೆಲ್ಲರೂ ಕೂಡ ಒಂದು ಹೊಸ ದೆಹಲಿಯಲ್ಲಿ ಕರ್ನಾಟಕ ಭವನದಲ್ಲಿ ಮಾಧ್ಯಮ ಗೋಷ್ಠಿ ಯಾವಾಗಲೂ ಕೂಡ ಎಲ್ಲ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಮಾಡಲಿಕ್ಕೆ ಒಂದು ಕೊಠಡಿಯ ಉದ್ಘಾಟನೆಯನ್ನ ನನ್ನ ಕೈಲಿ ಮಾಡಿಸಿದ್ವಿ. ಸೊ ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳು. ನಂಬರ್ 1. ಮೊದಲು ನಾವೆಲ್ಲ ಇದು ಕಾವೇರಿ ಅಂತ ಕರೀತಾ ಇದ್ದೇವೆ, ಅಂದ್ರೆ ಜಲ. ಈ ದೇಶಕ್ಕೆ ನಮ್ಮ ಗಂಗೆ ಬಹಳ ಪವಿತ್ರವಾದ. ಗಂಗೆ ಇಲ್ಲದೆ ನಾವ್ಯಾರು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಬಣ್ಣ ಇಲ್ಲ, ಜಾತಿ ಇಲ್ಲ, ಧರ್ಮ ಇಲ್ಲ ಗಂಗೆಗೆ. ಸೊ ಅದರ ಜವಾಬ್ದಾರಿ ಇವತ್ತು ನಮ್ಮ ಸರ್ಕಾರ ನನಗೆ ವಹಿಸಿದೆ. ನಿನ್ನೆ ನಾನು, ಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಯಚಂದ್ರ ಅವರು ಸ್ಪೆಷಲ್ ರೆಪ್ರೆಸೆಂಟೇಟಿವ್, ನಾವು ಕೇಂದ್ರದ ಸಚಿವರನ್ನ ಭೇಟಿ ಮಾಡಿದ್ದು, ಪಾಟೀಲ್ ಅವ್ರನ್ನ ಭೇಟಿ ಮಾಡಿದ್ದು. ಅವ್ರ ಜೊತೆಯಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳಂತ ಸೋಮಣ್ಣವರು ಕೂಡ ಭಾಗವಹಿಸಿದ್ರು. ವಿಶೇಷವಾಗಿ ನಾವು ಕರ್ನಾಟಕದ ಏನು ನಮ್ಮ ಆಲ್ಮಟ್ಟಿ ಜಲಾಶಯ ಯೋಜನೆ ಇದೆ, ಅದನ್ನ ಆರ್ಡರ್ ಏನು ಪೆಂಡಿಂಗ್ ಇದೆ, ಗೆಜೆಟ್ ಆರ್ಡರ್ ನೋಟಿಫಿಕೇಶನ್ ಆಗಬೇಕು, ಆ ವಿಚಾರದ ಬಗ್ಗೆ ಪ್ರಸ್ತಾವನೆಯನ್ನ ಮಾಡಿದ್ದೇವೆ. ಅವರು ಎಲ್ಲ ರಾಜ್ಯಗಳನ್ನ ಕರೆಸಿ ಒಂದು ಮುಕ್ತ, ಯಾಕೆಂದ್ರೆ ಈಗಾಗಲೇ ತಮಿಳುನಾಡು, ಇದು ಆಂಧ್ರ, ತೆಲಂಗಾಣ ಎರಡು ಕೂಡ ಈಗಾಗಲೇ ಡಿವಿಷನ್ ಆಗಿ ಅವರವ್ರದ್ದು ತೀರ್ಮಾನ ಆಗಿದೆ. ಸೊ ನಮಗೆ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಅದಕ್ಕೆ ಯಾರು ಕೃಷ್ಣ ವಾಟರ್ಗೆ ಸಂಬಂಧ ಇದ್ದಾರೆ ಅವನ್ನೆಲ್ಲ ಕರೆಸಿ ಒಂದು ಸಭೆ ಮಾಡ್ತೀವಿ ಅಂತ ಹೇಳಿ, ಇನ್ನೊಂದು 15-20 ದಿನದಲ್ಲೇ ಮಾಡ್ತೀವಿ ಅಂತ ಹೇಳಿ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ಸೊ ಮಾಡಿದ್ಮೇಲೆ ಅವರು, ಯಾಕೆಂದ್ರೆ ಇದು ಯಾರ್ಯಾರಿಗೆ ಎಷ್ಟೆಷ್ಟು ನೀರು ಏನ್ ಹೈಟು ಆಗಿರ್ಬೇಕು ಅನ್ನೋದು ತೀರ್ಮಾನ ಆಗೋಗಿದೆ. ನಾವು ಕೂಡ ಈಗಾಗಲೇ 524 ಅಡಿವರೆಗೂ ಕೂಡ ಅಕ್ವಿಷನ್ ಮಾಡಲಿಕ್ಕೆ ನಾವು ಈಗಾಗಲೇ ಸಿದ್ಧತೆ ಕೂಡ ನಾವು ಮಾಡ್ಕೊಂಡಿದ್ದೇವೆ. So cost of dam acquisitions ಬೇರೆ ವರ್ಕ್ಸ್ ಎಲ್ಲ ಜಾಸ್ತಿ ಆಗೋದ್ರಿಂದ ಎಕ್ಸ್ಕವೇಷನ್ಸ್ ಎಲ್ಲ ಆದಷ್ಟು ಜಲ್ದಿ ಅದನ್ನ ಮುಗಿಸ್ಬೇಕು ಅನ್ನೋದು ನಮ್ಮ ಸರ್ಕಾರದ ಒಂದು ಬದ್ಧತೆ ಇದೆ. ಆ ವಿಚಾರದಲ್ಲೂ ಕೂಡ ಅವ್ರು ನಮಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಕೇಳಿದ್ದೇವೆ. ಫಸ್ಟ್ ನೀವು ಅವಾರ್ಡ್ನ ಮಾಡಿ ನೋಟಿಫಿಕೇಶನ್ ಮಾಡಿ ಅಂತ ಒಂದು ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ.
ಪ್ರಾಜೆಕ್ಟ್ ಅಲ್ಲೂ ಕೂಡ ನೀವೇನ್ ಮಾತು ಕೊಟ್ಟಿದ್ರೆ ಆ ಮಾತು ಪ್ರಕಾರ ಕೊಡಬೇಕು ಅಂತ ಹೇಳ್ತಾರೆ. ಇನ್ನ ನಮ್ಮ ಯೂಸೇಜ್ ಬಗ್ಗೆ ಅವರು ಕೂಡ ಕೆಲವೆಲ್ಲ ಇನ್ಫಾರ್ಮೇಶನ್ ಎಲ್ಲ ಹೋಗಿದೆ. ಇನ್ನು ಏನ್ ಬೇಕು ನಾವು ಸಹಕಾರ ಕೊಡ್ತೀವಿ ಅಂತ ತಿಳಿಸಿದ್ದೇವೆ. ಕ್ಯಾಬಿನೆಟ್ ವರೆಗೂ ನಾವು ತೆಗೆದುಕೊಂಡು ಹೋಗಿದ್ದೇವೆ ಅಂತ ಹೇಳಿ ಅಶೂರೆನ್ಸ್ ಕೊಟ್ಟಿದ್ದಾರೆ. ಬಹುಶಃ ಆ ಏರಿಯಾ ಸಂಸತ್ ಸದಸ್ಯರಿಗೆಲ್ಲ ನಾವು ಒತ್ತಾಯವನ್ನು ಕೂಡ ನಾವು ತಂದಿದ್ದೇವೆ, ಇನ್ನ ಮಾಡ್ತೇವೆ. ಅದು ಕೂಡ ನಾವು ಆದಷ್ಟು ಜಲ್ದಿ ಅದಕ್ಕೊಂದು ಪರಿಹಾರವನ್ನು ಒದಗಿಸಿಕೊಡ್ತೇವೆ ಅಂತ ಹೇಳಿ ನಾನು ಆಶ್ವಾಸನೆ ಕೊಟ್ಟಿದ್ದೇನೆ. ಮೂರನೇ ವಿಚಾರ ನಮ್ಮ ಮೇಕೆದಾಟು ವಿಚಾರ. ಮೇಕೆದಾಟು ವಿಚಾರದಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಅವರು ಒಂದು ನೆಕ್ಸ್ಟ್ 15 ದಿನದಲ್ಲೇ ಹಿಯರಿಂಗ್ ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿಲ್ಲ. ಸೊ ಅದ್ರ ಗಮನಕ್ಕೂ ಕೊಡ್ತಾ ಇದ್ದೀವಿ. ಅವರು ರಾಜಕೀಯವಾಗಿ ಅವ್ರು ತಮಿಳುನಾಡು ನಮಗೆ ಸಹಕಾರ ಕೊಡುದಿಲ್ಲ ಅನ್ನೋದು ಕೂಡ ಅರಿವಿದೆ. ಆದ್ರೆ ಕೆಳಗಡೆ ಅವರು ಕೂಡ ಅನೇಕ ಡ್ಯಾಮ್ಗಳನ್ನ, ಸಣ್ಣ ಸಣ್ಣ ಡ್ಯಾಮ್ಗಳನ್ನ ಕಟ್ಟಲಿಕ್ಕೆ ಅವರು ಕೂಡ ಹೊರಟಿದ್ದಾರೆ. ನಾವು ಅವ್ರಿಗೆ ತೊಂದರೆ ಕೊಡೋಕೆ ಹೋಗ್ತಾ ಇಲ್ಲ. ಇದು ನಮ್ಮ ಬದ್ಧ ಹದ್ಬಸ್ತಲ್ಲಿ ನಾವು ಈ ಡ್ಯಾಮ್ ಅನ್ನು ಕಟ್ಟು ಅವ್ರಿಗೆ ಅನುಕೂಲ ಆಗುತ್ತೆ. ಆ ವಿಚಾರ ಕೂಡ ನಾವು ಪ್ರಸ್ತಾವನೆ ಮಾಡಿದ್ದೇವೆ. ಬಟ್ ಅವರು ಬರುವುದಿಲ್ಲ. ಅದು ವಾಸ್ತವಾಂಶ ಏನಿದೆ ನೀವು ತಿಳಿಸ್ಬೇಕು ಅಂತ ಹೇಳಿ ಅವರು ಕೂಡ ನಾವು ಮನವಿಯನ್ನು ನಾವು ಮಾಡಿದ್ದೇವೆ. ಅದ್ರ ಬಗ್ಗೆ ಕೂಡ ಒಂದು ಇಂಟರ್ನಲ್ ಡಿಸ್ಕಷನ್ ಮಾಡಿ ನಿಮ್ಗೆ ನಾವು ತಿಳಿಸ್ತೇವೆ ಅಂತ ಕೂಡ ಅವರು ತಿಳಿಸಿದ್ದಾರೆ. ಇದಲ್ಲದೆ ಕಳಸಾ ಇದರಲ್ಲಿ ವೈಲ್ಡ್ ಲೈಫ್ ಕ್ಲಿಯರೆನ್ಸ್ ಯಾಕೆ ಆಗಿಲ್ಲ, ಅದ್ರ ಬಗ್ಗೆ ಕೂಡ ಈಗಾಗಲೇ ನಾವು ಪ್ರಸ್ತಾವನೆ ಮಾಡಿದ್ದೀವಿ. ಯಾಕಂದ್ರೆ ನಾವು ಕೆಲಸನ ಈಗಾಗಲೇ ಟೆಂಡರ್ ಕೂಡ ಕರೆದು ಬಿಟ್ಟಿದ್ದೀವಿ ನಾವು. ಸೊ ನಾನು ಪ್ರಹ್ಲಾದ್ ಜೋಶಿ ಅವರನ್ನು ಭೇಟಿ ಮಾಡಿದ್ದೆ, ಆ ಸಂಬಂಧಪಟ್ಟಂತ ಫಾರೆಸ್ಟ್ ಮಿನಿಸ್ಟರ್ ಕೂಡ ಭೇಟಿ ಮಾಡಿದ್ದೆ. ಅದು ಇನ್ನ ಪರ್ಮಿಷನ್ ಸಿಕ್ಕಿಲ್ಲ. ಇದಲ್ಲದೆ ನಮ್ಮ ಏನೋ ಒಂದು ಎತ್ತಿನೊಳೆ ಪ್ರಾಜೆಕ್ಟ್ ಇದೆ, ಆ ಪ್ರಾಜೆಕ್ಟ್ ಅನ್ನ ನೀವು ಒಂದಷ್ಟು ಫಂಡ್ಸ್ ಕುಡಿಯೋ ನೀರು ವಿಚಾರ ಅಂತ ಹೇಳಿ ನೀವು ಕೊಡಿಸ್ಬೇಕು ಅಂತ ಹೇಳಿ ನಾವು ಅದಕ್ಕೊಂದು ಫಂಡ್ಸ್ ಕೂಡ ಕೇಳಿದ್ದೇವೆ. ಆಮೇಲೆ ಫಾರೆಸ್ಟ್ ಕೆಲವು ಪ್ರಾಬ್ಲಮ್ಸ್ ಇತ್ತು. ತುಮಕೂರು ಬರೋವರು ಕೂಡ ಜಮೀನನ್ನು ಆಲ್ಟರ್ನೇಟ್ ಜಮೀನನ್ನು ನಾವು ಈಗಾಗಲೇ ಅವರಿಗೆ ಒದಗಿಸ್ಕೊಟ್ಟಿದ್ದೇವೆ. ಆ ವಿಚಾರ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ. ಅದನ್ನ ಯೋಚನೆ ಮಾಡಿ ಕನ್ಸಿಡರ್ ಮಾಡ್ತೀವಿ, ನಾನು DPR complete ನಾನು ನೋಡ್ತೀನಿ ಅಂತ ಹೇಳಿ ಅದಕ್ಕೆ ಕೂಡ ಒಂದು ಅಶ್ಯೂರೆನ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ಈಗ ಇನ್ನ ಮುಖ್ಯವಾಗಿ ಇನ್ನ ಬೇರೆ ಜಲಶಕ್ತಿ ಸಂಬಂಧಪಟ್ಟಂತೆ ಈ ಕಾವೇರಿ ಗೋದಾವರಿ ಲಿಂಕ್ ಪ್ರಾಜೆಕ್ಟ್ ಅದ್ರ ಬಗ್ಗೆ ಕೂಡ ಇಂಟರ್ಲಿಂಕಿಂಗ್ ನಮ್ಮ ತೆಲಂಗಾಣಗೆ ಅನುಕೂಲ ಆಗ್ತದೆ, ಆಂಧ್ರಗೆ ಅನುಕೂಲ ಆಗ್ತದೆ, ಕರ್ನಾಟಕ ಅದ್ರ ಬಗ್ಗೆ ಕೂಡ ಹಿಂದೆ ನಾವು ರಾಜಸ್ಥಾನದಲ್ಲಿ ಆ ವಿಚಾರನ ನಾವು ಮಾತಾಡಿದ್ದು. ಅದು ಕೂಡ ನಮ್ಗೆ ಪಾಸಿಟಿವ್. ನಾವು ಏನೇನು ಪ್ರಸ್ತಾವನೆಯನ್ನ ಮುಖ್ಯಮಂತ್ರಿ ನಾವು ಕೊಟ್ಟಿದ್ದೇವೆ, ಅವರು ಪಾಸಿಟಿವ್ ಆಗಿ ನಮ್ಗೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನೇನು ವಿಚಾರ ಪ್ರಸ್ತಾವನೆ ಮಾಡಿದ್ವಿ ಅದೆಲ್ಲ ನಿಮಗೆ ಕಾಪಿ ಕೂಡ ಇದು ಬಹಳ ಪ್ರಮುಖವಾದ ವಿಚಾರ. ನಮ್ಮ ಭೇಟಿ ಬಹಳ ಫಲದಾಯಕವಾಗಿದೆ ಅನ್ನೋದು ನನಗೆ ಬಹಳ ಸಂತೋಷ. ಬರಗಾಲಕ್ಕೆ ನಮ್ಮ ಮಂತ್ರಿಗಳು, ಯಾದಗಿರಿ ಮಂತ್ರಿ, ಅಲ್ಲಿ ಶಾಸಕರು, ಗೋಪಾಲಕೃಷ್ಣ ನಾಯಕರು ಅವರೆಲ್ಲ ಬಹಳ ಒತ್ತಾಯ ಮಾಡ್ತಾ ಇದ್ರು. ಯಾಕೆ ಯಾದಗಿರಿ ಎಲ್ಲ ಈ ಮಧ್ಯದಲ್ಲಿ ಯಾರೋ ಕೋರ್ಟ್ ಹೋಗ್ಬಿಟ್ಟು 0.8 TMC ಬೇಕು ಅಂತ ಹೇಳಿ ಒಂದು ಕೋರ್ಟ್ ಇಂದ, ಕೋರ್ಟ್ ಅವ್ರು ಅದನ್ನ ಕೊಡಕ್ ಆಗಲ್ಲ, ನಾವು ಅಪೀಲ್ ಹೋಗಿದ್ದಾರೆ. ನಾವೇ ಈ ಪರಿಸ್ಥಿತಿ ಸ್ಟೇ ಇವತ್ತು ವೆಕೇಟ್ ಮಾಡಿದ್ವಿ.
ಸ್ಟೇ ಕೊಟ್ಟಿದ್ದಾರೆ. ಸ್ಟೇ ಕೊಟ್ಟಿದ್ದಾರೆ.
ಅದನ್ನೇ ಡಬಲ್ ಬೆಂಚ್ ಸ್ಟೇ ಕೊಟ್ಟಿದ್ದಾರೆ. ಅದನ್ನೇ ನಿನ್ನೆ ಸಿಂಗಲ್ ಬೆಂಚ್ ಮಾಡಿದ್ರು, ಅದಕ್ಕೆ ಡಬಲ್ ಬೆಂಚ್ ಹೋಗಿ ಅದು ನಾವು ಪರಿಸ್ಥಿತಿ ನೋಡೋದು.
ಸಿಂಗಲ್
ನಾವು ಈಗ ನೀರ್ನ ಸುಮ್ಮನೆ ಏಕಾಏಕಿ ಬಿಡಕ್ಕಾಗಲ್ಲ. ಸೊ ಮಿನಿಸ್ಟರ್ಗೆ ಹೇಳಿದೀನಿ, ನಾವು ಒಂದಷ್ಟು ನೀರು ಬಿಡಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಟೆಕ್ನಿಕಲ್ ಆಗಿ ನಾನು ರಿಪೋರ್ಟ್ ತರಿಸ್ಕೊಳ್ತಾ ಇದ್ದೆ. ಈ ಮಧ್ಯದಲ್ಲಿ ಅಲ್ಲಿಗೆ ನೀರು ಹೋಗ್ಬೇಕಾದ್ರೆ ನಾವೆಲ್ಲ ಪವರ್ನ ಆನ್ the way ಎಲ್ಲ ಮೋಟರ್ನೆಲ್ಲ ಸೆಟ್ ಮಾಡ್ಬಿಡ್ತಾರೆ. ಅದಕ್ಕೆಲ್ಲ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ.
ಅಂದ್ರೆ ರೈತರಿಗೆ ಈಗ ನೀರು ಬಿಡ್ತೀರಾ ಅಥವಾ
ನೀರು, ಕುಡಿಯೋ ನೀರಿಗೆ ರೈತರಿಗೆ ಬಿಡ್ತೀವಿ. ಅವತ್ತು ಎಲ್ಲಿಗೆ ತಲುಪಬೇಕು ಅಲ್ಲಿಗೆ ತಲುಪಬೇಕು. ಏಕ ದಾರಿಲೇ ಕಂಪ್ಲೀಟ್ ಎಲ್ಲ ಮೋಟರ್ ಹಾಕೊಂಡು ಕೂತಿದ್ದಾರೆ.
ಪ್ರಿಪರೇಷನ್ ಮಾಡ್ತಾರೆ.
ಅದೆಲ್ಲ ಪ್ರಾಪರ್ ಪ್ರಿಪರೇಷನ್ ಮಾಡಕೋಬೇಕು. ನಾವು ಪ್ರಿಪರೇಷನ್ ಮಾಡಿ ಆ ಪವರ್ನೆಲ್ಲ ಆ ಕಡೆ ಈ ಕಡೆ ಎಲ್ಲ ನಿಲ್ಲಿಸಿ ಡೇ ಟೈಮ್ ಅಲ್ಲಿ ನೈಟ್ ಟೈಮ್ ಅಲ್ಲಿ ಹೆಂಗ್ ರಕ್ಷಣೆ ಮಾಡಬೇಕು ಮಾಡಿ ಆ ನೀರು ತಲುಪಬೇಕು. ಇದು ಬಿಟ್ಬಿಟ್ಟು ಅಲ್ಲಿ ನೀರು ಹೋಗ್ಲಿಲ್ಲ ಅಂತಂದ್ರೆ ತಿರ್ಗಾ ಕೇಳ್ತಾರೆ. ನಮ್ಗೆ ಈ ವರ್ಷ ನಮ್ಗೆ ನಾವು ಪ್ರಯಾರಿಟಿ ಅವೆಲ್ಲ ಎಕ್ಸೆಸ್ ಹಾಕೊಂಡಿದೆ. ರಾಯಚೂರು ಇರ್ಬೋದು, ಬೇರೆ. ಫಸ್ಟ್ ನಮ್ಗೆ ಕುಡಿಯೋ ನೀರು ಡ್ರಿಂಕಿಂಗ್ ಪ್ರಯಾರಿಟಿ, ಅದನ್ನ ಗಮನದಲ್ಲಿ ಇಟ್ಕೊಂಡು ನಾವು ತೀರ್ಮಾನ ಮಾಡೋಣ.
ಸರ್, ಇತ್ತೀಚೆಗೆ ತಮಿಳುನಾಡು
ತಮಿಳ್ನಾಡು ಪಾಲಿಟಿಕ್ಸ್ ಅವ್ರು ಮಾಡ್ತಾರೆ, ನಮ್ಮ ಪಾಲಿಟಿಕ್ಸ್ ನಾವು ಮಾಡ್ತೀವಿ. ಅವ್ರ ರಕ್ಷಣೆ ಅವ್ರು ಹೋಗ್ತಾರೆ, ನಾವು ರಾಜ್ಯದ ಹಿತಕ್ಕೆ ನಾವು ಹೋಗ್ತೀವಿ.
ಈ ಕೃಷ್ಣ ನ್ಯಾಯಾಧೀಕರಣ ಸುಪ್ರೀಂ ಕೋರ್ಟ್ ಅಲ್ಲಿ ಸ್ಟೇ ಇದೆ.
ಅದಕ್ಕೆ ನಾವು ಮಾತಾಡಿದ್ದೀವಿ. ಅದಕ್ಕೆ ಅವ್ರು ಕರೆದು ನಮ್ಮ ಹತ್ರ ಡೀಟೇಲ್ ಎಲ್ಲಾನು ಸೇರಿಸಿ ಕರೆಸಿ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಸೆಟಲ್ಡ್ ಮ್ಯಾಟರ್ 524. ಸೊ ಅದಕ್ಕೆ ಒಂದು ಇಂಟರ್ನಲ್ ಮೀಟಿಂಗ್ ಮಾಡ್ತೀವಿ ಅಂತ ನಮ್ಗೆಲ್ಲ ಕರ್ಸ್ತೀವಿ ಅಂತ ಆಶ್ವಾಸ.
ಈಗ ಭೂಸ್ವಾಧೀನಕ್ಕೆ ಎಷ್ಟು ಬೇಕಾಗುತ್ತೆ?
ಸರ್, ಈಗ
ಒಟ್ಟು ನಾವೆಲ್ಲ ಒನ್ ಟೈಮೇ ಮಾಡ್ಬೇಕು ಅಂತ ತೀರ್ಮಾನ ಮಾಡಿದೀವಿ. ಒಂದು ಮೀಟಿಂಗ್ ಮಾಡಿದ್ವಿ, ಒಂದು ಯೂನಿಫಾರ್ಮ್ ಕನ್ಸೆಂಟ್ ಅಡ್ಮಿಷನ್ ಮಾಡ್ಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ವಿ. ಮೊನ್ನೆ ಅವರೆಲ್ಲ ಧರಣಿ ರಾತ್ರಿ ಧರಣಿ ಮಾಡ್ತಾ ಇದ್ರು, ಅವ್ರನ್ನ ಎದುರಿಸಿದೀವಿ. ನಮ್ಮ ಪ್ರೋಸೆಸ್ ಎಲ್ಲ
ಕಾವೇರಿ ಗೋದಾವರಿ ಸ್ವಲ್ಪ ಇಂಟರ್ಲಿಂಕಿಂಗ್ ಸ್ವಲ್ಪ ಎಲಾಬ್ರೇಟ್ ಮಾಡಿ.
ಈಗ ಕೊಡ್ತೀನಿ ನಾನು ನಿಮ್ಗೆ ಡೀಟೇಲ್.
ಅಲ್ಲ, ಯಾಕಂದ್ರೆ ನಮ್ಮ ಸ್ಟ್ಯಾಂಡ್ ಏನು ಅಂತ ಇನ್ನು ಕ್ಲಿಯರ್ ಆಗಿರ್ಲಿಲ್ಲ ನಮಗೆ.
ಅದೇ ಎಷ್ಟು ಸಿಗುತ್ತೆ ನಮಗೆ, ಕಡಿಮೆ ಆಗ್ತದೆ ಅನ್ನೋದು.
ಇಲ್ಲ, ಅದ ನನಗೆ ಡೀಟೇಲ್ ನಿಮ್ಗೆ ನೋಟ್ ಕೊಡ್ತೀನಿ.
ಯಾಕಂದ್ರೆ
ಕಡಿಮೆ ನೀರು ಹಂಚಿಕೆ ಆಗಿದೆ ರಾಜ್ಯಕ್ಕೆ.
ಆಗಿದೆ.
10 TMC ಆಗಿದೆ ಅಟ್ಲೀಸ್ಟ್.
40.
ರಬ್ ಮಾಡ್ಕೊಳ್ಳೋದು ಸುಮ್ಮನೆ ಇದ್ದೀನಿ. ನಾವು ನಾವು ಅದ್ರ ಬಗ್ಗೆ ಒಂದು ರಿಪೋರ್ಟ್ ತರ್ಕೊಂಡು ನಾನು ಬಗ್ಗೆ ಹೇಳ್ತೀನಿ.
ಸರ್, ಈಗ ಪೊಲಿಟಿಕಲ್ ಈಗ ಪರಿಷತ್ ನಾಮನಿರ್ದೇಶನ ಮಾಡೋದು ಚರ್ಚೆ ನಡೆದಿದೆಯಾ ಸರ್? ರಾಹುಲ್ ಗಾಂಧಿ.
ಕೊಟ್ಟಿದ್ದೀವಿ, ಏನ್ ಚರ್ಚೆ ಆಗಿದೆ, ಚರ್ಚೆ ಆಗಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ. ಚರ್ಚೆ ಆಗಿದೆ, ಮುಖ್ಯಮಂತ್ರಿನೂ ಮಾಡಿದ್ದಾರೆ, ನಾವು ಕೂಡ ಮಾಡಿದ್ವಿ. ತಿರ್ಗಾ ಇದನ್ನು ಕನ್ಸೆಪ್ಟ್ ಮಾಡ್ತಾರೆ ಅವರು. ಅವ್ರೇನು ಹೈಕಮಾಂಡ್ ಏನ್ ಹೇಳಿದ್ರು ನಾನು ಕಾರ್ಯಕರ್ತರು ಕೊಡ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಇದೆ. ಪಕ್ಷದ ಕಾರ್ಯಕರ್ತರು ಇಂಪಾರ್ಟೆಂಟ್ ಅಂತ ಯಾರಿಗೆ ಕೊಟ್ಟರು ಪಾರ್ಟಿ ಕಾರ್ಯಕರ್ತರಿಗೆ. ಆಮೇಲೆ ಯಾರು ಧ್ವನಿ ಎತ್ತಾರೆ ಅಲ್ಲಿ, ನೀವು ಸುಮ್ಮನೆ ಯಾರಿಗೂ ಅನ್ಎಂಪ್ಲಾಯ್ಮೆಂಟ್ ಕೊಟ್ಟಂಗೆ ಆಗ್ಬಾರ್ದು. ನಮ್ಗೆ ಕೌನ್ಸಿಲ್ ಅಲ್ಲಿ ಮಾತಾಡುವಂತ ಪ್ರತಿನಿಧಿಗಳು ಬೇಕಾಗಿ ಪಕ್ಷಕ್ಕೆ ಅನುಕೂಲ ಆಗಬೇಕು ಪ್ರತಿನಿಧಿಗಳು. ಅದು ನನ್ನ ಪ್ರಯಾರಿಟಿ.
ಸಂಪುಟ ಪುನರ್ರಚನೆ ವಿಚಾರ.
ಅದು ಚೀಫ್ ಮಿನಿಸ್ಟರ್
ಸರ್, ಈಗ ಪೊನ್ನಣ್ಣ ಅವ್ರ ಮೇಲೆ ಒಂದು ಆರೋಪ ಬಂದಿದೆ. ಅವರ ಹೆಸರನ್ನ ಬರೆದಿಟ್ಟು ಒಬ್ರು bjp ಕಾರ್ಯಕರ್ತರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಕೊಡಗಲ್ಲಿ.
ಅವ್ರ ಯಾಕೆ ಅವರೇ ಪಾಪ ಅವ್ರೇನ್ ಮಾಡಿದ್ರು?
ವಾಟ್ಸಪ್ ಅಲ್ಲಿ.
ಸರ್, ಹೊನ್ನಣ್ಣ ಅವರ ವಿಚಾರದಲ್ಲಿ ಅಪಹಾಸ್ಯ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ, ಸೊ ಅದರ ವಿರುದ್ಧ ಒಬ್ಬರು ಕಾರ್ಯಕರ್ತರು ಕಂಪ್ಲೇಂಟ್ ದಾಖಲು ಮಾಡಿದ್ರು. ಈಗ ಅವ್ರ ಮೇಲೆ.
ಬೇರೆ ಬೇರೆ ಎಲ್ಲ ಪದಾರ್ಥಗಳು ಆಗ ಯಾಕೆ ಅವರು ಬೆಲೆ ಏರಿಕೆ ಮಾಡಿಲ್ಲ, ಅದು ಅವ್ರು ಕೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಗ್ಯಾಸ್ ಬೆಲೆ ಜಾಸ್ತಿ ಆಯ್ತು, 100 not out ನಾವು ಹೋರಾಟ ಮಾಡಿದ್ರು. ಅಡುಗೆ ಎಣ್ಣೆ, ಉಪ್ಪಿನ ಎಣ್ಣೆಯಿಂದ ಹಿಡಿದು ಉಪ್ಪಿಂದ ಹಿಡಿದು ಎಲ್ಲ ಜಾಸ್ತಿ ಆಗಿದೆ. ಕಬ್ಬಣ, ಸ್ಟೀಲು, ಏನೇನು ಬೇಕೋ ಎಲ್ಲ ಜಾಸ್ತಿ ಆಗುತ್ತೆ. ಸಸ್ ಇದ್ರ ಬಗ್ಗೆ ಹೇಳ್ತಾರೆ, ಕಸದ್ದು ಅವರೇ ಆರ್ಡರ್ ಮಾಡಿದ್ದು. ನಾನು ಆಕ್ಚುಲಿ ಕಡಿಮೆ ಮಾಡಿದ್ದೀನಿ ಅದನ್ನ. ಅವ್ರು ಆರ್ಡರ್ ಮಾಡೋದ್ರಿಂದ ಕಸ ನಾನು ಕಡಿಮೆ ಮಾಡಿದ್ದೀನಿ. ಅದಕ್ಕೆಲ್ಲ ದೊಡ್ಡದಾಗಿ ಹಾಕ್ಬೇಕಾಯ್ತು, ಹಳೆದೆಲ್ಲ ಬಿಟ್ಬಿಡಿ ಒಂದಷ್ಟು ಅಂತೆಲ್ಲ ಹೇಳಿದ್ದೀನಿ.
ಸರ್, ಈಗ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದ್ ಕಡೆ dk Shivakumar ಅವರು, ಮತ್ತೊಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಹೈಕಮಾಂಡ್ ಅನ್ನ ಭೇಟಿ ಆಗ್ತಾ ಇದ್ದಾರೆ. ಒಂದಷ್ಟು ಬದಲಾವಣೆಗಳಾಗ್ತದೆ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇರ್ತಕ್ಕಂಥದ್ದು ಸರ್.
ನಾವು ಬರೋದು, ನಾವು ಡೆಲ್ಲಿಗೆ ಬಂದ್ಮೇಲೆ ನಮ್ಮ ಲೀಡರ್ಸ್ನೆಲ್ಲ ಭೇಟಿ ಮಾಡ್ಲೇಬೇಕಲ್ಲಪ್ಪ.
ಬಟ್ ಕಳೆದ 2 ದಿನಗಳಿಂದ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ ಅನ್ನುವಂಥದ್ದು ಸರ್.
ಏನ್ ಬೆಳವಣಿಗೆ?
ಸಚಿವರು ಕೂಡ ಬಂದಿದ್ದಾರೆ.
ಸರ್, ತಾವು ಯಾರ್ಯಾರನ್ನ ಭೇಟಿ ಆದ್ರಿ ಸರ್? ತಾವು ಯಾರ್ಯಾರನ್ನ ಭೇಟಿ ಆದ್ರಿ ಸರ್?
ನಾನು ಇಬ್ಬರನ್ನೇ ಭೇಟಿ ಆಗಿದ್ದು,
ಯಾರ್ಯಾರು ಸರ್?
ವೇಣುಗೋಪಾಲ್, ಸುರ್ಜಿವಾಲಾ, ನಮ್ಮ ಸೆಂಟ್ರಲ್ ಮಿನಿಸ್ಟರ್
ವಿಪಕ್ಷ ನಾಯಕ
ಅಧ್ಯಕ್ಷರು ಭೇಟಿ ಆದ್ರೆ ಸರ್? ಅಧ್ಯಕ್ಷರು ಭೇಟಿ ಆದ್ರ?
ಖರ್ಗೆ ಸಾಹೇಬ್ ಇಲ್ಲೇ ಭೇಟಿ ಮಾಡಿದ್ರು.
ಅಲ್ಲ, ಪ್ರತ್ಯೇಕವಾಗಿ ಭೇಟಿ ಆದ್ರ?
ಸರ್, ವಿಪಕ್ಷ ನಾಯಕರನ್ನ ಭೇಟಿ.
ಪ್ರತ್ಯೇಕ ನಾವು ಡೆಲ್ಲಿ ಮೊನ್ನೆ ನಮ್ಮ bengaluru ಇಂದ ಮೊನ್ನೆ ಬಂದಿದ್ದಾರೆ ಅವರು.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ಬಗ್ಗೆ ಪಕ್ಷದ ಆಂತರಿಕವಾಗಿಯೂ ಕೂಡ ಅಲ್ಲಲ್ಲಿ ಚರ್ಚೆಗಳು ನಡೀತಿದೆ, ಮತ್ತೆ ಬಹಿರಂಗವಾಗಿ ಕೆಲವು ನಾಯಕರುಗಳು ಚರ್ಚೆಯನ್ನ ಮಾಡಿದ್ರು. ಇದ್ರ ಬಗ್ಗೆ ಏನಾದ್ರು ಹೈಕಮಾಂಡ್ ಏನಾದ್ರು ಚರ್ಚೆ ಇದೆಯಾ ಅಥವಾ ನಿಮ್ಮ ನಿಲುವು ಏನಿದೆ ಸರ್?
ನನ್ನ ನಿಲುವು ಪಾರ್ಟಿ ಏನ್ ಹೇಳ್ತದೆ ಅದನ್ನ ನಾವು ಕೇಳ್ಕೊಂಡು ಹೋಗೋದಷ್ಟೇ. 5 ವರ್ಷ ಮಾಡಿದ್ದೀವಿ, ಪಕ್ಷಕ್ಕೆ ಏನೆಲ್ಲ ಒಳ್ಳೇದಾಗ್ಬೇಕು ಅದು ಬಹಳ ಇಂಪಾರ್ಟೆಂಟ್.
ಸರ್, ಕಳೆದ